ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಮನೆಯಲ್ಲಿ ಬಡತನ ಬರುವುದಕ್ಕೆ ಈ ಇಪ್ಪತ್ತು ಕೆಲಸಗಳೇ ಕಾರಣ. ಎಂದಿಗೂ ಇದನ್ನು ಮಾಡಬೇಡಿ. ಅತಿ ದೊಡ್ಡ ಸಂಕಟ, ಅಪ್ಪಿತಪ್ಪಿಯೂ ಮಾಡಬೇಡಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಗಳಲ್ಲಿ ತಿಳಿದು ಅಥವಾ ತಿಳಿಯದೆ ಈ ಕೆಲಸಗಳನ್ನು ಮಾಡುತ್ತಾ ಇದ್ದರೆ ಅದರಿಂದ ನಿಮ್ಮ ಮನೆಗೆ ದರಿದ್ರ ಬರುತ್ತದೆ ಅಥವಾ ಬಡತನಕ್ಕೆ ಕಾರಣವಾಗುತ್ತದೆ. ಆ ಕೆಲಸಗಳನ್ನು ಯಾವುವು ಎಂಬುದನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ನಿಮ್ಮವರ ಬಗ್ಗೆ ಹೆಚ್ಚು ಕಾಳಜಿ ಇದ್ದರೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೆಯದಾಗಿ, ಸಂಪಾದನೆ ಮಾಡಿರುವುದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡುವುದು. ಬಹಳ ಮಂದಿ ಏನೋ ಮಾಡ್ತಾರೆ ಅಂದರೆ, ಕೈಗೆ ಎಷ್ಟು ಹಣ ಬಂದರೂ ಕೂಡ, ಉದಾಹರಣೆಗೆ ಒಂದು ಲಕ್ಷ ಬಂದಿದೆ ಎಂದರೆ ಅದನ್ನು ಖರ್ಚು ಮಾಡಿ ಇನ್ನೂ ಸಾಲ ಮಾಡುವವರು ಇರ್ತಾರೆ. ಈ ರೀತಿ ಮಾಡುವುದು ಆ ಸಮಯಕ್ಕೆ ಮಾತ್ರ ಚೆನ್ನಾಗಿರುತ್ತದೆ. ಆದರೆ ನಿಮಗೆ ಕಷ್ಟಗಳು ಬಂದಾಗ ನಿಮ್ಮ ಸಹಾಯಕ್ಕೆ ಯಾರೂ ಕೂಡ ಬರುವುದಿಲ್ಲ. ಇದರಿಂದ ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂದು ಕೂಡ ನೀವು ಕೇಳಿರ್ತೀರಿ. ಅದೇ ರೀತಿ ನಿಮ್ಮ ಆದಾಯ ಎಷ್ಟು ಬರುತ್ತೋ ಅದರಲ್ಲಿ ಸ್ವಲ್ಪ ಹಣವನ್ನು ಉಳಿಸಿ ಮಿಕ್ಕ ಹಣವನ್ನು ಖರ್ಚು ಮಾಡಬೇಕು. ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳಬಹುದು. ಎರಡನೆಯದಾಗಿ, ಮನೆಯಲ್ಲಿ ಕಿತ್ತು ಹೋಗಿರುವಂತಹ ಬಾಚಣಿಕೆ ಉಪಯೋಗಿಸುವಂತಹದ್ದು, ಇದು ಕೂಡ ಇದರಿಂದ ದರಿದ್ರ ಬರುತ್ತದೆ ಎಂದು ಹೇಳಲಾಗಿದೆ. ಇನ್ನು ಮೂರನೆಯದಾಗಿ, ಉಲ್ಟಾ ಮಲಗುವುದು. ನಮ್ಮ ಮುಖವನ್ನು ಹಾಸಿಗೆ ಮೂಲಕ ಮಾಡಿ ಮಲಗುವಂಥದ್ದು, ಇದು ಕೂಡ ನಮ್ಮ ದರಿದ್ರಕ್ಕೆ ಕಾರಣವಾಗುತ್ತದೆ. ಇದರಿಂದ ನಮ್ಮ ಮನೆಗೆ ನಕಾರಾತ್ಮಕತೆ ಎನ್ನುವುದು ಬರುತ್ತದೆ. ಈ ರೀತಿ ಮಲಗುವವರಿಗೆ ಸೋಮಾರಿತನ ಬಂದೇ ಬರುತ್ತದೆ. ಈ ರೀತಿಯಾಗಿ ಮಲಗುವುದು ಕಡಿಮೆ ಮಾಡಿದರೆ ತುಂಬಾ ಒಳ್ಳೆಯದು. ನಾಲ್ಕನೆಯದಾಗಿ, ನೀವು ಅನುಕೂಲವಾಗಿದ್ದರೂ ಕೂಡ ಹರಿದಿರುವ ಬಟ್ಟೆಯನ್ನು ಕೂಡ ಹಾಕುತ್ತಾರೆ. ಇದರಿಂದ ಸಾಕಷ್ಟು ದರಿದ್ರ ಬರುತ್ತದೆ ಎಂದು ಹೇಳಲಾಗಿದೆ. ಹರಿದ ಬಟ್ಟೆಯನ್ನು ಧರಿಸದೇ ಇದ್ದರೆ ತುಂಬ ಒಳ್ಳೆಯದಾಗಿರುತ್ತೆ. ಇನ್ನು ಐದನೆಯದಾಗಿ, ನಾವು ಯಾರಾದರೂ ಜುಟ್ಟು ಕಟ್ಟಬೇಕಾದ್ರೆ, ಮಹಿಳೆಯರು ಮಕ್ಕಳಿಗೆ ಜುಟ್ಟು ಹಾಕಬೇಕಾದ್ರೆ ನಿಂತುಕೊಂಡು ಹಾಕಬಾರದು ಎಂದು ಹೇಳಲಾಗಿದೆ. ಇಂತಹ ಒಂದು ಕೆಲಸ ಮಾಡಿದರೆ ಕುಳಿತುಕೊಂಡು ಹಾಕಬೇಕಾಗುತ್ತೆ. ತಪ್ಪದೇ ಈ ಎಲ್ಲ ನಿಯಮಗಳನ್ನು ಪಾಲಿಸಿ.
ಆಣೆ ಇಟ್ಟರೆ ಯಾವತ್ತೂ ಕೂಡ ಮರೆಯಬಾರದು. ಹಾಗೆಯೇ ಆಣೆಯನ್ನು ಯಾವತ್ತಿಗೂ ಕೂಡ ತಪ್ಪಬಾರದು. ಕೆಲವು ಜನ ಸುಳ್ಳು ಆಣೆಗಳನ್ನು ಮಾಡುತ್ತಾರೆ. ಈ ರೀತಿ ಮಾಡುವುದರಿಂದ ಕೂಡ ನಿಮ್ಮ ಮನೆಯಲ್ಲಿ ಕೂಡ ದರಿದ್ರ ಬರುತ್ತದೆ. ಇನ್ನು ಒಂಬತ್ತನೆಯದಾಗಿ, ತುಂಬ ಜನ ಯಾವಾಗಲೂ ನೆಗೆಟಿವ್ ಥಿಂಗ್ಸ್ ಇಟ್ಟುಕೊಂಡಿರ್ತಾರೆ. ಯಾವುದೇ ಒಂದು ಒಳ್ಳೆಯ ಕಾರ್ಯದಲ್ಲೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡುತ್ತಾ ಇರ್ತಾರೆ. ಹೀಗೆ ಯೋಚನೆ ಮಾಡುವುದಕ್ಕೆ ಎಂದಿಗೂ ಬಿಡಬಾರದು. ಹತ್ತನೆಯದಾಗಿ, ನಿಮ್ಮ ತಂದೆ ತಾಯಿಯ ಜೊತೆಗೆ ಕೆಟ್ಟದಾಗಿ ನಡೆದುಕೊಳ್ಳಬಾರದು, ಜೋರಾಗಿ ಮಾತನಾಡಬಾರದು. ಈ ರೀತಿ ಎಂದಿಗೂ ಮಾಡಬಾರದು. ಹನ್ನೊಂದನೆಯದಾಗಿ, ನಿಂತು ಹೋಗಿರುವ ಗಡಿಯಾರವನ್ನು ಮನೆಯ ಗೋಡೆ ಮೇಲೆ ಹಾಕಬೇಡಿ. ಮನೆಯ ಒಳಗೆ ಒಡೆದು ಹೋದ ಯಾವುದೇ ಗಾಜಿನ ಉಪಕರಣಗಳನ್ನು ಇಟ್ಟುಕೊಳ್ಳಬೇಡಿ. ಹನ್ನೆರಡನೆಯದಾಗಿ, ಮಂಗಳವಾರ ಶುಕ್ರವಾರ ದಿನದಂದು ಕೈಕಾಲಿನ ಉಗುರುವನ್ನು ತೆಗೆಯಬೇಡಿ. ಸೂರ್ಯಾಸ್ತದ ನಂತರ ರಾತ್ರಿ ಕಸವನ್ನು ಗುಡಿಸಬೇಡಿ. ಹದಿಮೂರು, ಮನೆಯಲ್ಲಿರುವ ಕುರ್ಚಿಗಳನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡಬೇಡಿ. ಹದಿನಾಲ್ಕು, ದೇವರ ಕೋಣೆಯ ಒಳಗೆ ಭಿನ್ನವಾದ ಮತ್ತು ಹಳೆಯದಾದ ದೇವರ ಫೋಟೋಗಳನ್ನು ಇಡಬೇಡಿ. ಮನೆ ಮುಖ್ಯದ್ವಾರದ ಮೇಲೆ ಕುಳಿತುಕೊಳ್ಳುವುದು, ತಲೆಯಿಟ್ಟು ಮಲಗುವುದು ಮಾಡಬೇಡಿ. ಹದಿನೈದು, ನೀವು ಸಂಪಾದನೆ ಮಾಡುವುದಕ್ಕಿಂತ ಹೆಚ್ಚು ಖರ್ಚನ್ನು ಮಾಡಬೇಡಿ. ಹದಿನಾರು, ಹರಿದು ಹೋದ ಬಟ್ಟೆಗಳನ್ನು ಧರಿಸಬೇಡಿ. ಹದಿನೇಳು, ದೇವರ ಮುಂದೆ ಮನೆಯಲ್ಲಿ ಸುಳ್ಳು ಪ್ರಮಾಣವನ್ನು ಹರಕೆಯನ್ನು ಹೇಳಿಕೊಳ್ಳಬೇಡಿ. ಹದಿನೆಂಟು, ಕತ್ತಲೆಯಲ್ಲಿ ಊಟ ಮಾಡಬೇಡಿ. ದೇವರ ಪೂಜೆ ಮಾಡುವಾಗ ಕೆಡುಕು ವಿಷಯದ ಬಗ್ಗೆ ಯೋಚಿಸಬೇಡಿ. ಇಪ್ಪತ್ತು, ಹಳೆಯ ಕಸವನ್ನು ಮನೆಯಲ್ಲಿ ಇಡಬೇಡಿ. ಇಂತಹ ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.